Hi friends, welcome back to my channel. Friends, ಇವತ್ತು ನಾವು ಇನ್ನು ಯಾವುದೋ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ. ಫ್ರೆಂಡ್ಸ್, ನನಗೆ ನಿನ್ನೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಪರವಾಗಿಲ್ಲ, ಆರೋಗ್ಯವಾಗಿದ್ದೀನಿ. ಹಾಗಾಗಿ ಇನ್ನು ನನ್ನ ಸಬ್ಸ್ಕ್ರೈಬರು ಮತ್ತು ನನ್ನ ವ್ಯೂವರ್ಸ್ಗಳು ಎಲ್ಲರೂ ನನಗೋಸ್ಕರ ಕಾಯ್ತಾ ಇರ್ತೀರಾ, ನಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಸತ್ಯನಾ ಇಲ್ಲ ಸುಳ್ಳ ಅಂತ ನನಗಂತೂ ಗೊತ್ತಿಲ್ಲ, ಸತ್ಯ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಇರಪ್ಪ ಕಾಯ್ತಾ ಇರ್ತಾರೆ, ಒಂದು ವೀಡಿಯೋನಾದರೂ ಮಾಡಿ ಹಾಕೋಣ ಅಂತ ಹೇಳಿ ಇವತ್ತು ಒಂದು ಸೂಪರ್ ಆದಂತಹ ಒಂದು, ಅಂದರೆ ಒಂದು ಸೂಪರ್ ಆದಂತಹ ಒಂದು ವೀಡಿಯೋನ ನಾನು ನಿಮಗೆ ತಂದಿದ್ದೀನಿ ಫ್ರೆಂಡ್ಸ್. ಅದು ಯಾವುದು ಅಂತ ಹೇಳ್ತಾ ಇದ್ದೀರಾ? ಈಗ ಸಾಮಾನ್ಯವಾಗಿ ನಮ್ಮ ಲೇಡೀಸ್ಗಳು, ಅಂದರೆ ಲೇಡೀಸ್ಗಳೇ ಅಂತ ಅಲ್ಲ, ಈಗ ಸಾಮಾನ್ಯ ಲೇಡೀಸ್ಗಳು, ಜೆಂಟ್ಸ್ಗಳು, ಹುಡುಗರು, ಹುಡುಗಿರು ಎಲ್ಲರೂ ಸಹ ಹೊರಗಡೆ ಹೋಗಿ ದುಡಿತಾ ಇರ್ತಾರೆ ಫ್ರೆಂಡ್ಸ್. ಅಂಥವ್ರಿಗೋಸ್ಕರ ಒಂದು ಸೂಪರ್ ಆದಂತಹ ಒಂದು ಫೇಸ್ ಪ್ಯಾಕ್ನ ನಾನು ತಂದಿದ್ದೀನಿ. ಈ ಪ್ಯಾಕ್ನ ನೀವು ಯೂಸ್ ಮಾಡ್ಕೊಳ್ಳೋದ್ರಿಂದ ಇದರಿಂದ ನಿಮಗೆ ಯಾವ ರೀತಿಯಾದ ಸೈಡ್ ಎಫೆಕ್ಟು ಆಗಲ್ಲ. ಮತ್ತು ಈ ಪ್ಯಾಕ್ನ ನೀವು ಹೊರಗಡೆ ಅಂದರೆ ಬಿಸಿಲಿಗೆ ಹೋದರೂ ಸಹ ನೀವು ಕಪ್ಪಾಗ್ದೇ, ಅಂದರೆ ನಿಮ್ಮ ಫೇಸ್ಗಾಗಿರ್ಬೋದು, ನಿಮ್ಮ ಕೈಕಾಲ್ಗಾಗಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಸೈಡ್ ಎಫೆಕ್ಟು ಆಗದೇ, ಟ್ಯಾನೂ ಆಗದೇ, ಅದು ನೀವು ನ್ಯಾಚುರಲ್ಲಾಗಿ ಹೇಗೆ ಯಾವ ಕಲರಲ್ಲಿದ್ದೀರೋ ಅದೇ ಕಲರ್ ಇದು ಇರಬೇಕು ನೀವು. ಆ ರೀತಿಯಲ್ಲಿ ಒಂದು ಪ್ಯಾಕ್ನ ನಾನು ತಂದಿದ್ದೀನಿ. ಈ ಪ್ಯಾಕ್ನ ನೀವು ಹಚ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಬಿಸಿಲು ಹೋದರೂ ಸಹ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಟ್ಯಾನೂ ಆಗಲ್ಲ. ಮತ್ತು ನಿಮ್ಮ ಫೇಸು, ಕೈ ಕಾಲುಗಳು ಯಾವುದೇ ರೀತಿಯಾದಂತಹ ಒಂದು ಕಪ್ಪೇ ಆಗಲ್ಲ ಫ್ರೆಂಡ್ಸ್. ಅಂತಹ ಒಂದು ಸೂಪರ್ ಆದಂತಹ ಪ್ಯಾಕ್ನ ಒಂದು ನಾನು ತಂದಿದ್ದೀನಿ. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಈಗ ಈ ಬಿಸಿಲಲ್ಲಿ ಈಗಂತೂ ತುಂಬಾ ಬಿಸಿಲಿದೆ ಫ್ರೆಂಡ್ಸ್. ಈ ಬಿಸಿಲಲ್ಲಿ ಹೊರಗಡೆ ಹೋಗಿ ದುಡಿಯುವಂತಹ ಹೆಣ್ಮಕ್ಳು, ಲೇಡೀಸ್ಗಳು, ಜೆಂಟ್ಸ್ಗೆ ಅಂತಲೇ ಅಲ್ಲ, ಮನೆಯಲ್ಲೇ ಇದ್ಕೊಂಡು ಸಹ ಇರ್ತಾರೆ ನೋಡಿ ಈ ಹೌಸ್ ವೈಫ್ಗಳು. ಅಂಥ ಹೌಸ್ ವೈಫ್ಗಳು ಸಹ ನಾವು ಬಿಸಿಲಿಗೆ ಹೋಗಲ್ಲ, ನಾವು ನೆರಳಲ್ಲೇ ಇರ್ತೀವಿ, ಆದರೂ ಸಹ ನಾವು ಕಪ್ಪಾಗ್ತೀವಲ್ಲ ಅಂತ ಅಂತ ಇರ್ತಾರೆ ನೋಡಿ. ಅಂಥವ್ರಿಗೂ ಸಹ ಇದು ನೆರಳಲ್ಲಿ ಇದ್ಕೊಂಡೇ ನಾವು ಕಪ್ಪಾಗ್ತಾ ಇದ್ದೀವಿ, ಯಾಕೆಂದರೆ ತುಂಬ ಬಿಸಿಲಿದೆ ಅಲ್ವಾ, ಹಾಗಾಗಿ ನೆರಳಲ್ಲಿ ಇದ್ಕೊಂಡೇ ನಾವು ಕಪ್ಪಾಗ್ತಾ ಇದ್ದೀವಿ ಅಂತ ಹೇಳ್ತಾರಲ್ವ, ಅಂಥವ್ರಿಗೋಸ್ಕರನೂ ಸಹ ಇದು ಒಂದು ಸೂಪರ್ ಆದಂತಹ ಒಂದು ಹೋಮ್ ಮೇಡ್ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಈ ಒಂದು ಸೂಪರ್ ಆದಂತಹ ಹೋಮ್ ಮೇಡ್ನ, ಅಂದರೆ ಸೂಪರ್ ಆಗಿರುವಂತಹ ಒಂದು ನ್ಯಾಚುರಲ್ ಆಗಿರುವಂತಹ ಮನೆಯಲ್ಲೇ ಸಿಗುವಂತಹ ಪದಾರ್ಥನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಈ ಒಂದು ಅಂದರೆ ಈ ಒಂದು ಪ್ಯಾಕ್ನ ನಾವು ಮಾಡೋದು, ಇದನ್ನ ಪ್ಯಾಕ್ನ ಮಾಡಿಕೊಂಡು ಅದನ್ನ ಸ್ಟೆಪ್ ಬೈ ಸ್ಟೆಪ್ ಪ್ರಕಾರವಾಗಿ ನಾವು ಯಾವ ರೀತಿ ನಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡು ನಾವು ಯಾವ ಕಲರ್ ಇರ್ತೀವಿ ಅದೇ ಕಲರಲ್ಲಿ ನಾವಿರಬೇಕು. ಅಂದರೆ ವೈಟ್ ಆಗಿದ್ದರೆ ವೈಟಾಗೇ ಇರಬೇಕು, ಬ್ಲ್ಯಾಕೇ ಆಗಿರೋರು ಸ್ವಲ್ಪ ಸ್ವಲ್ಪ ವೈಟ್ ಆಗಬಹುದು. ಆ ರೀತಿಯಲ್ಲಿ ಅಂದರೆ ಬಿಸಿಲಿಗೆ ಹೋದರೂ ಸಹ ನಾವು ಕಪ್ಪಾಗಬಾರ್ದು. ಅದೇ ಈ ಬಿಸಿಲು ಹೋದರೂ ನಾವು ಕಪ್ಪಾಗ್ದೇ ನಾವು ಯಾವ ರೀತಿ ನಾವು ನ್ಯಾಚುರಲ್ ಕಲರಲ್ಲಿದ್ದೀವಿ ಅದೇ ರೀತಿ ಇರಬೇಕು ಅನ್ನೋದಕ್ಕೋಸ್ಕರ ನಾನು ಈ ಒಂದು ಪ್ಯಾಕ್ನ ನಾನು ತಂದಿದ್ದೀನಿ. ಈ ಒಂದು ಪ್ಯಾಕ್ನ ಯಾವ ರೀತಿ ಮಾಡೋದು ಮತ್ತು ಯಾವ ರೀತಿ ನಮ್ಮ ಫೇಸ್ಗೆ ಅದನ್ನ ಹಾಕ್ಕೊಂಡು ಒಂದು ಸೂಪರ್ ಆದಂತಹ ಒಂದು ಅಂದರೆ ಒಂದು ಸೂಪರ್ ಆದಂತಹ ಒಂದು ಗ್ಲೋನೆಸ್ಸು, ಬ್ರೈಟ್ನೆಸ್ಸು ಮತ್ತು ಟ್ಯಾನ್ ರಿಮೂವ್ ಆಗುವಂಥದ್ದನ್ನ ಯಾವ ರೀತಿ ಪಡ್ಕೊಳ್ಬೋದು ಅನ್ನೋದನ್ನ ನಮ್ಮ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗಾದರೆ ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳುತ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಈ ಒಂದು ವೀಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಮತ್ತು ನನ್ನ ಎಲ್ಲ ಸಬ್ಸ್ಕ್ರೈಬರು ವ್ಯೂವರ್ಸ್ಗಳಿಗೂ ನಾನು ಒಂದೇ ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ಫ್ರೆಂಡ್ಸ್. ಅದು ಏನಂತ ಹೇಳಿದ್ರೆ, ನನ್ನ ಒಂದು ವೀಡಿಯೋನ ದಯವಿಟ್ಟು ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ನೀವಿದ್ರೇ ನಾವು ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ಈ ಪ್ಯಾಕ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗಾದರೆ ನಾವು ವೆಯ್ಟ್ ಮಾಡೋದು ಬೇಡ, ವೀಡಿಯೋನ ಶುರು ಮಾಡೋಣ. ಅಂದರೆ ಈ ಪ್ಯಾಕ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಿಗೆ ಒಂದು ನೋಡಿ ಅರ್ಧ ಸ್ಪೂನಷ್ಟು, ಅಂದರೆ ನೋಡಿ ಇಷ್ಟು ನಾನು ಕಡಲೆ ಹಸಿಟ್ಟನ್ನ ಇಲ್ಲಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಕಡಲೆ ಹಸಿಟ್ಟು ನಮ್ಮ ಫೇಸ್ಗೆ ತುಂಬ ಒಂದು ಬ್ರೈಟ್ನೆಸ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ, ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಅಕ್ಕಿ ಹಸಿಟ್ಟನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಹಸಿಟ್ಟು ನಮ್ಮ ಫೇಸ್ಗೆ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಅಕ್ಕಿ ಹಸಿಟ್ಟು ನಮ್ಮ ಫೇಸಿನಲ್ಲಿರುವಂತಹ ಅಂದರೆ ಡೆಡ್ನೆಸ್ ಎಲ್ಲ ಇರುತ್ತಲ್ವ, ಈ ಒಂದು ಅಂದರೆ ಈ ಮುಖದಲ್ಲಿ ಬೇಡವಾದಂತಹ ಒಂದು ಹೂಳು ಕಲೆ ಇದೆಲ್ಲ ಇರುತ್ತಲ್ವ, ಅದೆಲ್ಲವನ್ನು ಇದು ರಿಮೂವ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕಾಫಿ ಪೌಡರ್ನ ತೆಗೆದುಕೊಳ್ಳೋಣ. ಕಾಫಿ ಪೌಡರು ನಮ್ಮ ಫೇಸ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಇಷ್ಟು ಕಾಫಿ ಪೌಡರ್ ಅಂತಂದರೆ ಸ್ವಲ್ಪ ನೋಡಿ ಒಂದಿಷ್ಟು ಕಾಫಿ ಪೌಡರ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಕಾಫಿ ಪೌಡರ್ ನಮ್ಮ ಫೇಸ್ಗೆ ಏನು ಮಾಡುತ್ತೆ ಅಂತ ಹೇಳಿದರೆ, ನಮ್ಮ ಫೇಸ್ಗೆ ಅಂದರೆ ಈಗ ನಾವು ಹೊರಗಡೆಲ್ಲ ಹೋಗಿ ನಮ್ಮ ಫೇಸು ತುಂಬ ಡಲ್ಲಾಗಿಬಿಡ್ತದೆ, ಡಲ್ಲಾಗಿರುತ್ತೆ. ಅಂದರೆ ಡಲ್ಲಾಗಿರುತ್ತೆ ಅಂತ ಹೇಳಿದ್ರೆ ಟ್ಯಾನ್ ಆಗಿರುತ್ತಲ್ವ, ಆ ಟ್ಯಾನ್ನ ಒಂದು ರಿಮೂವ್ ಮಾಡುವಂತಹ ಶಕ್ತಿ ಕಾಫಿ ಪುಡಿಗೆ ಇದೆ ಅಂತಲೇ ಅನ್ಬೋದು. ಬರೀ ಒಂದು ಕಾಫಿ ಪುಡಿ ಅಂತ ಕಾಫಿ ಪುಡಿ ಪ್ಯಾಕ್ನೇ ನಾವು ಮುಖಕ್ಕೆ ಅಪ್ಲೈ ಮಾಡಿಕೊಂಡ್ರು ಸಹ ಒಂದು ಒಳ್ಳೆ ರಿಸಲ್ಟ್ನೇ ಅದು ಕೊಡುತ್ತೆ ಅಂತಲೇ ಹೇಳ್ಬೋದು. ಆದರೆ ಅದನ್ನು ನಾವು ಮಾಡಿಕೊಂಡ್ರೆ ಬರೀ ಕಾಫಿ ಪುಡಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಪಿಂಪಲ್ಸ್ಗಳು ಬರೋದಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಕಾಫಿ ಪುಡಿನ ಈ ರೀತಿ ಮಿಶ್ರಣದೊಂದಿಗೆ ಸೇರಿಸಿ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಆಗಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾವಿಲ್ಲಿ ಕಾಫಿ ಪುಡಿನ ನಾವು ಇದಕ್ಕೆ ನೋಡಿ ಈ ಮಿಶ್ರಣಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಅಂದರೆ ನೋಡಿ, ನೆಕ್ಸ್ಟ್ ನಾನು ಇದಕ್ಕೆ ಒಂದು ನೋಡಿ ಇಷ್ಟು ಒಂದು ಸ್ಪೂನಷ್ಟು ಮೊಸರನ್ನ ತೆಗೆದುಕೊಂಡಿದ್ದೀನಿ. ಮೊಸರನ್ನ ನಾನು ಏನಕ್ಕೆ ಇಲ್ಲಿ ತೆಗೆದುಕೊಂಡಿದ್ದೀನಿ ಅಂತಂದರೆ, ಈಗ ಕೆಲವ್ರಿಗೆ ಅಂದರೆ ಈಗ ಆಯಿಲ್ ಸ್ಕಿನ್ನೆಲ್ಲ ಇರುತ್ತಲ್ವ, ಅಂಥವ್ರಿಗೆ ಈ ಮೊಸರು ಆಗ್ಬರಲ್ಲ ಅಂತ ಹೇಳ್ತಾರೆ. ಆದರೆ ಇನ್ನು ಕೆಲವ್ರಿಗೆ ಅಂದರೆ ಡ್ರೈ ಸ್ಕಿನ್ ಆಗಿರ್ಬೋದು, ಇಲ್ಲ ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಅಂಥವ್ರಿಗೆ ಈ ಒಂದು ಮೊಸರು ಸೂಟ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು.
ಹೇಳ್ಬೋದು. ಆಯಿಲ್ ಸ್ಕಿನ್ ಇರೋರಿಗೆ ಈ ಮೊಸರು ಸೂಟ್ ಆಗಲ್ಲ ಅಂತ ಏನಾದರೂ ಹೇಳಿದ್ರೆ ನೀವು ಅನ್ನೋದೇ ಆದರೆ, ಬೇಕಾದ್ರೆ ನೀವು ಆಯಿಲ್ ಸ್ಕಿನ್ ಅವರು ಬೇಕಾದರೆ ಆಗಲ್ಲ ಅಂತ ಏನಾರ ಅಂದರೆ ಟೊಮೊಟೊ ಜ್ಯೂಸನ್ನ ಬೇಕಾದ್ರೆ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಮತ್ತು ನಿಂಬೆ ರಸನೂ ಸಹ ಈಗ ಆಯಿಲ್ ಸ್ಕಿನ್ ಅವ್ರಿಗೆ ಆಗಿ ಬರಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ, ಏನಾಗಿದೆ ಅಂತ ಹೇಳಿದ್ರೆ, ಆಯಿಲ್ ಸ್ಕಿನ್ ಅವ್ರಿಗೆ ಕೆಲವೊಂದು ಸೂಟ್ ಆಗುತ್ತೆ, ಕೆಲವೊಂದು ಸೂಟ್ ಆಗಲ್ಲ. ನಾವು ನೋಡಿ, ನಾನಿಲ್ಲಿ ಇನ್ನೂ ಒಂದು ಸ್ವಲ್ಪ ಮೊಸರನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಅಂತಂದರೆ ನೀವೇ ನೋಡಿದ್ರಲ್ಲ, ಇದು ಪ್ಯಾಕ್ ಸ್ವಲ್ಪ ಗಟ್ಟಿಯಾಗಿದೆ ಅಂತ ಹೇಳಿ ಇನ್ನೊಂದು ಸ್ವಲ್ಪ ನಾನು ನೋಡಿ ಮೊಸರನ್ನ ಆ್ಯಡ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಈಗ ಮಿಶ್ರ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮೊಸರು ನಮ್ಮ ಫೇಸ್ಗೆ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ನಮ್ಮ ಮೊಸರು ನಮ್ಮ ಫೇಸಿನಲ್ಲಿರುವಂತಹ ಒಂದು ಇದು ಬರುತ್ತೆ ಫ್ರೆಂಡ್ಸ್. ಅಂದರೆ ಈಗ ಮೊಸರು ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಒಂದು ಬ್ಲೀಚಿಂಗಾಗಿ ಇದು ಪರಿವರ್ತನೆ ಮಾಡಿ ನಮ್ಮ ಫೇಸಿನಲ್ಲಿರುವಂತಹ ಒಂದು ಟ್ಯಾನು ಅಂದರೆ ಕಪ್ಪು ಕಲೆಗಳನ್ನ ಸಹ ಇದು ಹೋಗ್ಲಾಡಿಸುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ಮೊಸರು ನಮ್ಮ ಫೇಸ್ಗೆ ಒಂದು ಬ್ಲೀಚಿಂಗ್ ಏಜೆಂಟಾಗಿ ಒಂದು ವರ್ಕ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಇಷ್ಟನ್ನು ನಾವು ಮಿಕ್ಸ್ ಮಾಡ್ಕೊಂಡ್ವಲ್ವಾ, ಈ ಮಿಕ್ಸ್ ಮಾಡ್ಕೊಂಡಂತಹ ಪ್ಯಾಕ್ನ ನಾವು ಯಾವ ರೀತಿ ಯೂಸ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟು ನಾವು ಹ್ಯಾಂಡ್ಗೆ ನಾನು ನಿಮಗೆ ಅಪ್ಲೈ ಮಾಡಿಕೊಂಡು ತೋರಿಸ್ಕೊಡ್ತೀನಿ. ನೋಡಿ, ಹ್ಯಾಂಡ್ ಒಂದೇ ಅಲ್ಲ ಫ್ರೆಂಡ್ಸ್, ಹ್ಯಾಂಡ್ ಒಂದಕ್ಕೆ ಅಲ್ಲ, ಈ ಪ್ಯಾಕ್ನ ನಾವು ನಮ್ಮ ಬಾಡಿನ ಎಲ್ಲ ಭಾಗಗಳಿಗೂ ನಾವು ಅಪ್ಲೈ ಮಾಡ್ಕೋಬೋದು. ಅಂದರೆ ಈಗ ನಾವು ಡ್ರೆಸ್ ಹಾಕೊಂಡಾಗ ಅಂದರೆ ತೋಳ ಹತ್ರ ಎಲ್ಲ, ಅಂದರೆ ಹ್ಯಾಂಡ್ಸ್ ಹತ್ರ ಎಲ್ಲ ಏನಾಗ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ, ಬಟ್ಟೆ ಹಾಕ್ಕೊಂಡಿರ್ತೀವಲ್ಲ ಅದ್ರ ಒಳಗಡೆನೇ ಒಂಥರ ಕಲರ್ ಇರುತ್ತೆ, ಆಚೆನೇ ಒಂಥರ ಕಲರ್ ಇರುತ್ತೆ. ಯಾಕೆ ಹೇಳಿ, ಅದು ಬಿಸಿಲಿಗೆ ಓಡಾಡಿ ಓಡಾಡಿ ನಾವು ನಮ್ಮ ಹ್ಯಾಂಡ್ಸ್ಗಳೆಲ್ಲ ಕಪ್ಪಾಗ್ಬಿಟ್ಟಿರುತ್ತಲ್ವ, ಅಂಥ ಒಂದು ಬ್ಲ್ಯಾಕ್ ಆಗಿರುವಂತಹ ಒಂದು ಇದನ್ನು ಇದು ರಿಮೂವ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸ್ಯಾರಿ ಹಾಕ್ಕೊಂಡಾಗ ನಾವು ಸ್ಯಾರಿ ಹಾಕ್ಕೊಂಡಾಗಲೂ ಸಹ ಬೆನ್ನಲ್ಲಾಗಿರ್ಬೋದು, ಇಲ್ಲ ನಾವು ಹೊಟ್ಟೆ ಎಲ್ಲ ಕಾಣಿಸ್ತಾ ಇರುತ್ತೆ, ಬೆನ್ನೆಲ್ಲ ಸೊಂಟೆಲ್ಲ ಕಾಣಿಸ್ತಾ ಇರುತ್ತಲ್ವ, ಆ ಭಾಗಗಳು ಸಹ ಬ್ಲ್ಯಾಕ್ ಆಗಿಬಿಟ್ಟಿರುತ್ತಲ್ವ, ಅದು ಆವಾಗಲೂ ಸಹ ಇದನ್ನ ನೀವು ಅಪ್ಲೈ ಮಾಡಿಕೊಂಡು ಸ್ನಾನಕ್ಕೆ ಹೋಗೋ ಮುಂಚೆ ಒಂದು ಅರ್ಧ ಗಂಟೆ ಮುಂಚಿತವಾಗಿ ನಿಮ್ಮ ಬಾಡಿಗೆಲ್ಲ ನೀವು ಇದನ್ನ ಅಪ್ಲೈ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ಹೋಗಿ ನೀವು ವಾಶ್ ಮಾಡಿಕೊಂಡು, ಅಂದರೆ ವಾಶ್ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ನೇ ನೀವು ಕಾಣ್ಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ನೋಡಿ ಈ ರೀತಿ ಇದೆ. ಇದನ್ನ ನಾವೀಗ 10 ನಿಮಿಷ ಹಾಗೆ ಇಟ್ಬಿಡೋಣ. ಯಾಕೆ ಅಂತಂದರೆ ಇದು ಸ್ವಲ್ಪ ಡ್ರೈ ಅಂದರೆ ಹುಳಿ ಬರಬೇಕು ಅಂತ, ಈಗ ನಾವು ದೋಸೆಗೆಲ್ಲ ಹಾಕಿದಾಗ ಹುಳಿ ಬರಬೇಕು ಅಂತ ಹೇಳ್ತೀವಲ್ಲ, ಆ ರೀತಿ ನೋಡಿ ನಮ್ಮ ಬಾಡಿಗೆ ಇದನ್ನೆಲ್ಲ ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ, ಅಂದರೆ ಇದನ್ನು ಈ ಮಿಶ್ರಣ ನಾವು ಮಾಡಿದ್ಮೇಲೆ ಒಂದು 5 ನಿಮಿಷ, ಅಂದರೆ ಒಂದು 5 ನಿಮಿಷ ಇಲ್ಲ ಒಂದು 2 ಸೆಕೆಂಡ್ ಇಟ್ಕೊಳ್ಳಿ, ಇಲ್ಲಾಂದರೆ ಒಂದು 5 ನಿಮಿಷನಾದರೂ ಇದನ್ನ ಸುಮ್ಮನೆ ನೀವು ಹಾಗೆ ಇಟ್ಬಿಟ್ಟು ನೆಕ್ಸ್ಟ್ ಒಂದು 5 ನಿಮಿಷ ಆದಮೇಲೆ ನೀವು ಇದನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ, ಏನಕ್ಕೆ ಇದನ್ನ ಇಡಬೇಕು ಅಂತ ಅಂದರೆ, ಈಗ ನಾವು ದೋಸೆ ಇಡ್ಲಿಗೆಲ್ಲ ಹಾಕ್ತೀವಲ್ವ, ಆಗ ಅದು ಸ್ವಲ್ಪ ಹುಳಿ ಬರಬೇಕು ಅಂತ ಹೇಳ್ತೀವಲ್ವ, ಹುಳಿ ಬಂದಾಗ ದೋಸೆ ಎಷ್ಟು ಚೆನ್ನಾಗಿ ಬರುತ್ತೋ ಅದೇ ರೀತಿಯಲ್ಲಿ ಈ ಪ್ಯಾಕು ಸಹ ನಾವು ನೋಡಿ ಈ ಮಿಶ್ರಣವನ್ನು ನಾವೆಲ್ಲವನ್ನು ಈ ಪದಾರ್ಥಗಳೆಲ್ಲವನ್ನು ನಾವು ಮಿಶ್ರ ಮಾಡಿ, ಅಂದರೆ ಮಿಕ್ಸ್ ಮಾಡಿ ನಾವು ಇದನ್ನ ಒಂದು 2 ನಿಮಿಷನಾದರೂ ಆಗಲಿ, ಒಂದು 5 ನಿಮಿಷ ಬೇಡ ಅಂತೇಳಿದ್ರೆ ಒಂದು 2 ನಿಮಿಷನಾದರೂ ನೀವು ಹಾಗೆ ಇಟ್ಟು ನಂತರ ನೀವು ಇದನ್ನ ನಮ್ಮ ಬಾಡಿ ಯಾವುದೇ ಭಾಗಕ್ಕೂ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಇದನ್ನ ನನ್ನ ಹ್ಯಾಂಡ್ಸ್ಗೆ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ನಾನೀಗ ನನ್ನ ಹ್ಯಾಂಡಿಗೆ ನಾನು ನೋಡಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ಸ್ವಲ್ಪ ಹಾಕ್ಕೊಂಡು ಈ ರೀತಿ ನಾವು ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದನ್ನು ನಮ್ಮ ಹ್ಯಾಂಡಿಗೆ ಅಲ್ಲದೇ ಫ್ರೆಂಡ್ಸ್, ನಮ್ಮ ಫೇಸ್ ಮುಖಕ್ಕಾಗಿದ್ರೂ ಆಗಿರ್ಬೋದು, ಇಲ್ಲ ನಮ್ಮ ಕೈಕಾಲ್ಗಾದರೂ ಆಗಿರ್ಬೋದು, ಇಲ್ಲ ಈಗ ನಾವು ಸ್ಯಾರಿ ಎಲ್ಲ ಹಾಕ್ಕೊಂಡಿರ್ತೀವಲ್ವ, ಸ್ಯಾರಿ ಎಲ್ಲ ಹಾಕ್ಕೊಂಡಾಗ ನಮಗೆ ಬೆನ್ನಾಗಿರ್ಬೋದು, ಇಲ್ಲ ಹೊಟ್ಟೆ ಆಗಿರ್ಬೋದು, ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ಅಂಥದ್ಕೆಲ್ಲ ನಾವು ಈ ಪ್ಯಾಕ್ನ ನಾವು ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟು ನಾವು ವಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಅಂದರೆ ಬೆನ್ನಾಗಿರ್ಬೋದು, ಹೊಟ್ಟೆ ಆಗಿರ್ಬೋದು, ಎಲ್ಲ ಒಂದು ನ್ಯಾಚುರಲ್ ಆದಂತಹ ಕಲರೇ ಕಾಣಿಸುತ್ತೆ, ಕಲರೇ ಕೊಡುತ್ತೆ ಇದು ಈ ಪ್ಯಾಕ್ ಅಂತಲೇ ಹೇಳ್ಬೋದು. ಇದನ್ನು ಬರೀ ನಾವು ಅಂದರೆ ನಮ್ಮ ಸ್ಕಿನ್, ನಮ್ಮ ಬಾಡಿ ಎಲ್ಲ ಭಾಗಗಳಿಗೂ ಬೇಕಾದರೆ ನಾವು ಇದನ್ನ ಅಪ್ಲೈ ಮಾಡ್ಕೊಳ್ಬೋದು. ಅಂದರೆ ನಮ್ಮ ಫೇಸ್ಗೂ ಅಪ್ಲೈ ಮಾಡ್ಕೋಬೋದು, ಮತ್ತು ಕತ್ತಿಗೂ ಸಹ ನಾವು ಅಪ್ಲೈ ಮಾಡ್ಕೋಬೋದು, ಮತ್ತು ನಮ್ಮ ಬಾಡಿ ಎಲ್ಲ ಭಾಗಗಳಿಗೂ ಅಪ್ಲೈ ಮಾಡ್ಕೋಬೋದು. ಮತ್ತು ಈಗ ಇನ್ನೊಂದು ಏನು ಹೇಳಿದ್ರೆ, ನಮ್ಮ ಅಂಡರ್ಆರ್ಮ್ಸ್ ಇದೆಯಲ್ವ, ಅಲ್ಲೂ ಸಹ ನೀವು ಇದನ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ನೇ ಕೊಡುತ್ತೆ ಅಂತ ನಾವು ಸಹ ಹೇಳ್ಬೋದು. ನೋಡಿ, ಈಗ ನಾನು ಈ ರೀತಿಯಲ್ಲಿ ನಾನೀಗ ನಿಮಗೆ ಅಪ್ಲೈ ಮಾಡಿದ್ದೀನಿ, ಮಾಡಿ ತೋರಿಸಿದ್ದೀನಲ್ವ. ಇದನ್ನ ವಾಶ್ ಮಾಡ್ಕೊಳ್ಬೋದು. ಅಂದರೆ ಇದನ್ನ 10 ನಿಮಿಷ ಬಿಟ್ಟು ವಾಶ್ ಮಾಡ್ಕೋಬೇಕಾಗುತ್ತೆ. 10 ನಿಮಿಷ ಬಿಟ್ಟು ನಾವು ವಾಶ್ ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಯಾವ ರೀತಿ ಒಂದು ರಿಸಲ್ಟ್ ಬಂದಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ನಾನೀಗ ಹ್ಯಾಂಡಿಗೆ ಅಪ್ಲೈ ಮಾಡ್ಕೊಂಡಿದ್ದೆ ಅಲ್ವಾ. ನೋಡಿ, ಹ್ಯಾಂಡಿಗೆ ಅಪ್ಲೈ ಮಾಡಿಕೊಂಡು ನಾನು ನಿಮಗೆ ನೋಡಿ ಹ್ಯಾಂಡ್ ವಾಶ್ ಮಾಡ್ಕೊಬಂದು ತೋರಿಸ್ತಾ ಇದ್ದೀನಿ. ನೋಡಿ, ಅಂದರೆ ಹಾಕೋ ಮುಂಚೆ ನನ್ನ ಸ್ಕಿನ್ ಹೇಗಿತ್ತು ನೋಡಿ, ಈ ಪ್ಯಾಕ್ನ ಹಾಕೋದ್ಮೇಲೆ ನನ್ನ ಸ್ಕಿನ್ ಯಾವ ರೀತಿ ಎಷ್ಟು ಬ್ರೈಟಾಗಿ ಸಾಫ್ಟಾಗಿ ಕಾಣಿಸ್ತಾ ಇದೆ ಅಂತ ನೋಡಿ, ಎಷ್ಟು ಬ್ರೈಟಾಗಿ ಸಾಫ್ಟಾಗಿ ಕಾಣಿಸ್ತಾ ಇದೆ ಅಂತ. ಈಗ ನಮ್ಮ ಫೇಸ್ಗೆ ಇದನ್ನ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ, ಬನ್ನಿ. ನೋಡಿ, ನಾವು ಮಾಡ್ಕೊಂಡಂತಹ ಈ ಪ್ಯಾಕ್ನ ನಾವು ಯಾವ ರೀತಿ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಸ್ವಲ್ಪ ತಗೊಂಡು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲಿ, ಅಂದರೆ ನಾವು ಸ್ಕ್ರಬ್ ಮಾಡ್ತೀವಲ್ಲ ಆ ರೀತಿಯಲ್ಲಿ ಮೊದಲು ಮಾಡ್ಕೋಬೇಕಾಗುತ್ತೆ. ನೋಡಿ, ಹೀಗೆ ಹೀಗೆ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ಫೇಸಿನ ಎಲ್ಲ ಭಾಗಗಳಿಗೂ ನೋಡಿ ಈ ರೀತಿಯಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಅಪ್ಲೈ ಮಾಡಿಕೊಂಡು ನೆಕ್ಸ್ಟ್ ನಾವು ಇದನ್ನ ಏನು ಮಾಡಬೇಕು ಅಂದರೆ ಮಸಾಜ್ ಮಾಡೋ ರೀತಿಯಲ್ಲಿ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ನಾವು ನೋಡಿ ಈ ರೀತಿಯಲ್ಲಿ ಮಸಾಜ್ ಮಾಡೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಇದನ್ನ ಒಂದು 5 ಮಿನಿಟ್ ಮಾಡಿದ್ರೆ ಸಾಕಾಗುತ್ತೆ. ನೋಡಿ, ಕಣ್ಣಿನ ಕೆಳಗೆ ಆಗಿರ್ಬೋದು, ನೋಡಿ ಹೀಗೆ ನೋಡಿ ಹೀಗೆ ಕಣ್ಣಿನ ಕೆಳಗೆ ಆಗಿರ್ಬೋದು, ಇಲ್ಲ ಇಲ್ಲಿ ಕೆನ್ನೆಲ್ಲಾಗಿರ್ಬೋದು, ಇಲ್ಲ ನೋಡಿ ಇಲ್ಲೆಲ್ಲ ನೋಡಿ ಆದಷ್ಟು ನೋಡಿ ಇಲ್ಲೇ ಜಾಸ್ತಿ ಇರುತ್ತೆ. ಅಂದರೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇಲ್ಲಿ ಜಾಸ್ತಿ ಇರುತ್ತಲ್ವ. ನೋಡಿ ಇಲ್ಲಿ ಜಾಸ್ತಿ ನಾವು ಹೀಗೆ ಮಾಡಬೇಕಾಗುತ್ತೆ. ನೋಡಿ ಕಣ್ಣಿನ ಕೆಳಗೇನೂ ಸಹ ಈ ರೀತಿಯಲ್ಲಿ ಅಂದರೆ ಸ್ಲೋ ಮೋಷನಲ್ಲೇ ಮಾಡ್ಕೊಳ್ಳಿ. ನೋಡಿ ನೀವು ನಾನು ತೋರಿಸ್ತಾ ಇರುವಂತಹ ಈ ಮೆಥಡಲ್ಲಿ ಮಾಡಿದ್ರೇ ನಿಮಗೆ ಒಂದು ಗ್ಲೋನೆಸ್ ಬರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನಾನು ಯಾವ ಮೆಥಡಲ್ಲಿ ನಾನು ನಿಮ್ಗೆ ಹೇಳ್ಕೊಟ್ಟಿರ್ತೀನಿ ಆ ರೀತಿಯಲ್ಲೇ ನೀವು ಮಾಡ್ಕೊಳ್ಳಿ. ಯಾಕೆಂದರೆ ಇದಕ್ಕೆ ನಾನು ಕೆಲವೊಂದು ಸ್ಟೆಪ್ಸ್ಗಳನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಫಸ್ಟು ಇಲ್ಲಿ ಮಸಾಜ್ ಮಾಡ್ಕೊಬರೋಣ. ಮಸಾಜ್ ಮಾಡಿ ಅಂದರೆ ಸ್ಕ್ರಬ್ ರೀತಿಯಲ್ಲಿ ಮಾಡ್ಕೊಳ್ಳೋಣ ಫಸ್ಟು. ನೆಕ್ಸ್ಟ್ ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ನಿಮಗೆ ಅಂದರೆ ಮಾಡ್ತಾ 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 ಮಾತಾಡೋಕ್ಕಾಗಲ್ಲ, ಹಾಗಾಗಿ ನನ್ನ ಮಾತು ನಿಲ್ಲಿಸ್ತಾ ಇದ್ದೀನಿ. ನೋಡಿ ಈ ರೀತಿಯಲ್ಲಿ ನಾವೀಗ ಮಸಾಜ್ ಮಾಡ್ಕೊಂಡ್ವಿ ಅಲ್ವಾ. ನೋಡಿ ಈ ರೀತಿಯಲ್ಲಿ ನಾವು ಸ್ಕ್ರಬ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಈಗ ನಾವು ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ನಾವು ಕೆಲವೊಂದು ನೋಡಿ ನೋಡಿ ಈ ರೀತಿಯಲ್ಲಿ ನಾವೀಗ ನಾನು ನೋಡಿ ನನ್ನ ಫೇಸಿನ ಎಲ್ಲ ಭಾಗಗಳಿಗೂ ಹಾಕ್ಕೊಂಡು ನಾನು ಇಲ್ಲಿ ನೋಡಿ ಹೀಗೆ ನಾನು ನನ್ನ ಫೇಸಿಗೆ ಅಪ್ಲೈ ಮಾಡಿಕೊಂಡೆ ಅಲ್ವಾ. ಅಪ್ಲೈ ಮಾಡಿಕೊಂಡು ನೆಕ್ಸ್ಟ್ ನಾವು ಇದನ್ನ ಏನು ಮಾಡಬೇಕಂದ್ರೆ ಇದಕ್ಕೆ ಸ್ಟೆಪ್ ಬೈ ಪ್ರಕಾರವಾಗಿ ನಾವು ಇಲ್ಲಿ ಅಂದರೆ ಯಾವ ರೀತಿ ಒಂದು ಇದು ಮಾಡಬೇಕು ಅನ್ನೋ ರೀತಿಯಲ್ಲಿ ಅಂದರೆ ನೋಡಿ ಈ ರೀತಿಯಲ್ಲಿ ನೋಡಿ ಈಗ ನಮ್ಮ ಫೇಸಿನ ಇಲ್ಲಿ ಎಲ್ಲ ಭಾಗಗಳಿಗೂ ನಾವು ಈ ರೀತಿಯಲ್ಲಿ ನಾವು ಮಸಾಜ್ ಮಾಡ್ಕೊಂಡಿದ್ವಿ ಅಲ್ಲ. ನೆಕ್ಸ್ಟ್ ನಾವು ಸ್ಟೆಪ್ ಬೈ ಸ್ಟೆಪ್ ಪ್ರಕಾರವಾಗಿ ನಾವು ಒಂದು ಫೇಶಿಯಲ್ ಮಾಡ್ಕೋತಿಲ್ಲ ಆ ರೀತಿ ಅಂದರೆ ಸ್ಟೆಪ್ಗಳನ್ನ ನಾವು ಅಂದರೆ ಮಾಡ್ಕೋಬೇಕಾಗುತ್ತೆ. ಮೊದಲನೇ ಸ್ಟೆಪ್ಪಾಗಿ ನೋಡಿ ಹೀಗೆ ನೋಡಿ ಹೀಗೆ ಮಾಡ್ಕೊಳ್ಳಿ. ನೋಡಿ ಹೀಗೆ ಇದನ್ನ ಏನಿಗೆ ಮಾಡ್ತೀವಿ ಅಂತ ಹೇಳಿದ್ರೆ ಈಗ ಚಿಕ್ಕ ಏಜಲ್ಲೇ ಏನಾಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ಸ್ಕಿನ್ನಲ್ಲಿ ನರಿಗೆಗಳೆಲ್ಲ ಮುಖದಲ್ಲಿ ನರಿಗೆಗಳೆಲ್ಲ ಬಂದುಬಿಟ್ಟಿರುತ್ತೆ. ಅಂದರೆ ನೋಡಿದ್ರೆ ಏಜೇ ಆಗಿರಲ್ಲ, ಆದ್ರೂ ಸಹ ನಾವು ಮುಖದಲ್ಲಿ ನರಿಗೆಗಳೆಲ್ಲ ಬಂದು ನಾವು ಏಜಾದ ಹಾಗೆ ಕಾಣಿಸ್ತಾ ಇರ್ತೀವಲ್ವ. ಅದಕ್ಕಾಗಿ ಈ ಥರ ನೋಡಿ ಈ ಥರ ಮಾಡ್ಕೊಳ್ಳಿ. ನೋಡಿ ಆದಷ್ಟು ಈ ಥರನೇ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಈ ನೋಡಿ ಎರಡನೇ ಸ್ಟೆಪ್ಪಲ್ಲಿ ನಾವು ಈ ಥರ ಮಾಡ್ಕೋಬೇಕಾಗುತ್ತೆ. ಅಂದರೆ ಫೇಶಿಯಲ್ಲ ನಾವು ಯಾವ ರೀತಿ ಮಾಡ್ತೀವಿ ಫ್ರೆಂಡ್ಸ್ ಅದೇ ರೀತಿ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಅಂದರೆ ನಮ್ಮ ಫೇಸು ಇನ್ನೂ ಏಜೇ ಆಗಿರಲ್ಲ, ಆಗಲೇ ನಮ್ಮ ಫೇಸು ಏನಾಗ್ಬಿಟ್ಟಿರುತ್ತೆ ಅಂತಂದರೆ ಜೋತು ಬಿದ್ದೋಗ್ಬಿಟ್ಟಿರುತ್ತೆ. ಹೀಗೆ ಹೀಗೆ ಬಂದುಬಿಡುತ್ತಲ್ವ, ಈಗ ಬಂದುಬಿಟ್ಟಿರ್ತಂಥ ಫೇಸ್ನ ನಾವು ಯಾವ ರೀತಿ ಈ ರೀತಿಯಲ್ಲಿ ನಾವು ನೋಡಿ ನೋಡಿ, ಈ ರೀತಿಯಲ್ಲಿ ನೀವು ಸ್ಟೆಪ್ ಬೈ ಸ್ಟೆಪ್ ಪ್ರಕಾರವಾಗಿ ನೋಡಿ ಹೀಗೆ ನೀವು ಒಂದು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಿ ಯಾವುದೇ ಒಂಥರ ಇರುವಂತಹ ಒಂದು ನೋಡಿ ಈ ರೀತಿ ನೀವು ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಿ ಒಂದು ನರಿಗೆಗಳಾಗಿದ್ದರೂ ಸಹ ಅದು ಬರಲ್ಲ. ಅಂದರೆ ಬರೋಕ್ಕೆ ಮುಂಚೆನೇ ನೀವು ಈ ರೀತಿ ಮೆಥಡನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನರಿಗೆಗಳು ಬರಲ್ಲ. ಮತ್ತು ನೋಡಿ ಈ ರೀತಿಯಲ್ಲಿ ನಾವು ಇಲ್ಲಿ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇರುತ್ತೆ, ವೈಟ್ ಹೆಡ್ಸ್ಗಳೆಲ್ಲ ಇರುತ್ತೆ, ಜಾಸ್ತಿ ಮೂಗಿನ ಹತ್ರನೇ ಇರುತ್ತೆ ಅಲ್ವಾ. ಈ ರೀತಿ ಮಾಡ್ಕೊಳ್ಳೋದ್ರಿಂದನೂ ನೋಡಿ ಆದಷ್ಟು ಈ ರೀತಿ ಮಾಡ್ಕೊಳ್ಳಿ. ನೋಡಿ ಹೀಗೆ ಇದನ್ನ ವಾರಕ್ಕೆ ನೀವು ಒಂದು ಸಲ ಯೂಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕೆ ಅಂತಂದರೆ ನಾವು ಇದರಲ್ಲಿ ಕಾಫಿ ಪುಡಿನ ಆ್ಯಡ್ ಮಾಡಿದ್ದೀವಲ್ವ, ಅದನ್ನ ಆ್ಯಡ್ ಮಾಡಿರೋದ್ರಿಂದ ನಮ್ಮ ಫೇಸಿನಲ್ಲಿ ಟ್ಯಾನ್ನು ಆಗಿರುತ್ತಲ್ಲ, ಆ ಟ್ಯಾನೆಲ್ಲ ಒಂದು ಹೋಗಲಾಡಿಸುವಂಥ ಒಂದು ಶಕ್ತಿ ಕಾಫಿ ಪುಡಿಗಿದೆ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ. ನೆಕ್ಸ್ಟ್ ನೀವು ನೋಡಿ ಹೀಗಿರುತ್ತಲ್ವ, ಹೀಗೆ ಇಟ್ಕೊಂಡು ನೀವು ನೋಡಿ ಈ ರೀತಿಯಲ್ಲೇ ಮಾಡಿ. ನೋಡಿ ಸ್ಟೆಪ್ಗಳನ್ನ ಆದಷ್ಟು ನೀವು ಈ ರೀತಿಯಲ್ಲೇ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಫಿಂಗರ್ಸ್ಗಳು ಮಾತ್ರ ನಮ್ಮ ಫೇಸಿಗೆ ಹಿಂಗೆ ಟಚ್ ಆಗಬೇಕು. ಇದು ಅಂದರೆ ಇಲ್ಲಿ ಹಸ್ತ ಇದೆಯಲ್ಲ, ಇದು ನಮ್ಮ ಫೇಸ್ಗೆ ಈ ರೀತಿಯಲ್ಲಿ ಟಚ್ ಆಗಬಾರ್ದು. ನೋಡಿ ಈ ರೀತಿ ಫಿಂಗರ್ಸ್ಗಳು ಮಾತ್ರ ನೋಡಿ ಹೀಗೆ ನೋಡಿ ಈ ರೀತಿಯಲ್ಲಿ ಟಚ್ ಆಗಬೇಕಾಗುತ್ತೆ. ನೋಡಿ ನೋಡಿ ಡ್ರೈ ಆಗಿದೆ ಅಲ್ವಾ. ಈಗ ಇದನ್ನ ನಾವು ಒಂದು 5 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಂಡು ಬರೋಣ. ವಾಶ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ನಾವು ಪ್ಯಾಕ್ ಇದೆಯಲ್ಲ, ಆ ಪ್ಯಾಕ್ನೇ ಅಂದರೆ ನಾವೀಗ ಮಾಡಿದ್ವಲ್ಲ, ಈ ಮಸಾಜ್ ಮಾಡಿದ್ವಲ್ಲ, ಆ ಪ್ಯಾಕ್ನ ನಾವು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನಾವು ಹಚ್ಕೋಬೇಕಾಗುತ್ತೆ. ಅದನ್ನ ಯಾವ ರೀತಿ ಹಚ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ ಮಸಾಜ್ ಮಾಡ್ಕೊಂಡು ಬಂದೆ ಅಲ್ವಾ, ನೋಡಿ ಈ ರೀತಿಯಲ್ಲಿ ಬಂದಿರುತ್ತೆ. ನೆಕ್ಸ್ಟ್ ನಾವು ಈಗ ಪ್ಯಾಕ್ನ ನಾವು ಅಪ್ಲೈ ಮಾಡ್ಕೊಳ್ಳೋಣ. ಈ ಪ್ಯಾಕ್ನ ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಏನೇನು ಹೋಗುತ್ತೆ ಅನ್ನೋದನ್ನ ನಾನು ಪ್ಯಾಕ್ ಅಪ್ಲೈ ಮಾಡಿಕೊಂಡು ನೆಕ್ಸ್ಟು ಅದನ್ನ ರಿಸಲ್ಟನ್ನ ನಾನು ನಿಮಗೆ ತೋರಿಸ್ಕೊಳ್ತೀನಿ. ಈಗ ನಮ್ಮ ಫೇಸ್ಗೆ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ನಾವು ಮಾಡ್ಕೊಂಡಂತಹ ಈ ಪ್ಯಾಕ್ನ ನಾವು ಯಾವ ರೀತಿ ಹಾಕೋದು ಅಂತ ಹೇಳಿದ್ರೆ, ನೋಡಿ ಈ ರೀತಿಯಲ್ಲಿ ನೀವು ಹಾಕ್ಕೊಳ್ಳಿ. ನೋಡಿ ಬಿಸಿಲಿಗೆಲ್ಲ ಓಡಾಡಿ ನಮ್ಮ ಫೇಸೆಲ್ಲ ತುಂಬ ಡಲ್ಲಾಗ್ಬಿಟ್ಟಿರುತ್ತೆ. ಅಂದರೆ ಡ್ಯೂಟಿಗೆಲ್ಲ ಹೋಗ್ತಾರಲ್ವ ಹೆಣ್ಮಕ್ಳು, ಅಂಥವ್ರಿಗೆ ಇದು ಒಂದು ಒಳ್ಳೆಯ ಮನೆಮದ್ದು ಅಂತಲೇ ನಾವು ಹೇಳ್ಬೋದು. ನೋಡಿ ಹೀಗೆ ಆದಷ್ಟು ನೀವು ನೋಡಿ ಈ ರೀತಿಯಲ್ಲೇ ಹಾಕೋಬೇಕಾಗುತ್ತೆ. ಅಂದರೆ ಆಪೋಸಿಟಾಗಿ ನೋಡಿ ಈ ರೀತಿ ಹಾಕ್ಕೊಳ್ಳಿ. ನೀವು ಇದನ್ನ ಬೇಕಾದ್ರೆ ಕತ್ತಿಗೂ ಸಹ ಅಪ್ಲೈ ಮಾಡ್ಕೋಬೋದು. ನಾನು ಇವತ್ತು ಕತ್ತಿ ಅಪ್ಲೈ ಮಾಡಿ ನಿಮ್ಗೆ ತೋರಿಸ್ತಾ ಇಲ್ಲ. ನೋಡಿ ಹೀಗೆ, ನೋಡಿ ಹೀಗೆ, ನೋಡಿ ಹೀಗೆ ಹಾಕ್ಕೊಳ್ಳಿ. ನೋಡಿ ಹೀಗೆ ನೀವು ನಿಮ್ಮ ಫೇಸ್ಗೆ ಎಲ್ಲ ಕಡೆ ನೀವು ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಕಾಣ್ಬೋದು ನೀವು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಆಲ್ರೆಡಿ ನಾನು ಇದನ್ನ ಟ್ರೈ ಮಾಡಿ ಒಂದು ಒಳ್ಳೆಯ ರಿಸಲ್ಟ್ನ ತಿಳ್ಕೊಂಡು ನಾನು ನಿಮಗೆ ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ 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 ಹೀಗೆ ನೋಡಿ ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡ್ಕೊಳ್ಳಿ. ನೋಡಿ ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟು ನೀವು ಇದನ್ನ ವಾಶ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಕಾಣ್ಬೋದು. ನಾನೀಗ ನೋಡಿ ಅಪ್ಲೈ ಮಾಡಿದ್ದೀನಲ್ವ, ಇದನ್ನ ವಾಶ್ ಮಾಡ್ಕೊಂಡು ಬಂದು ನಾನು ನಿಮಗೆ ತೋರಿಸ್ತೀನಿ. ನೋಡಿ ನೋಡಿ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ, ಒಂದು ಬ್ರೈಟ್ ಆದಂತಹ ಒಂದು ಸಾಫ್ಟ್ ಆದಂತಹ ಒಂದು ನೋಡಿ ನ್ಯಾಚುರಲ್ ಆಗಿರುವಂತಹ ಒಂದು ಸ್ಕಿನ್ನ ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ನೋಡಿ ನೋಡಿ ಇಲ್ಲೆಲ್ಲ ಒಂಥರ ಶೈನಿಂಗ್ ಥರ ಕಾಣಿಸ್ತಾ ಇದೆ. ನೋಡಿ ನೋಡಿ ನೋಡಿದ್ರಲ್ಲ. ಈಗ ನಾವು ಬಿಸಿಲಿಗೆಲ್ಲ ಓಡಾಡಿರ್ತೀವಿ. ಬಿಸಿಲಿಗೆಲ್ಲ ಅಂದರೆ ಡೈಲಿ ಹೆಣ್ಮಕ್ಳು ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರಲ್ವ, ಅವ್ರು ಕೆಲ್ಸಕ್ಕೆ ಹೋಗ್ತಾ ಹೋಗ್ತಾ ಅಂದರೆ ಬಟ್ಟೆ ಒಳಗಡೆ ಆಗಿರ್ಬೋದು ಇಲ್ಲ ಹೊರಗಡೆ ಆಗಿರ್ಬೋದು ಒಂಥರ ಬ್ಲ್ಯಾಕ್ ಆದಂಗೆ ಆಗುತ್ತೆ ಅಂತಂದರೆ ನೋಡಿ ಈಗ ಈ ನೋಡಿ ಇಲ್ಲಿ ನೋಡಿದ್ರೆ ಈಗ ನೋಡಿ ನೋಡಿ ಎಷ್ಟು ವೈಟ್ ಕಾಣಿಸ್ತಾ ಇದೆ. ಇಲ್ಲಿ ವೈಟ್ ಇರುತ್ತೆ ಒಳಗಡೆ, ಇಲ್ಲಿ ನೆಕ್ಸ್ಟ್ ಹೊರಗಡೆ ಬಂದರೆ ನೋಡಿ ಇಲ್ಲೆಲ್ಲ ಬ್ಲ್ಯಾಕ್ ಇರುತ್ತೆ. ಹಾಗೆ ಇಂಥ ಒಂದು ಬ್ಲ್ಯಾಕ್ ಆಗಿ ಟ್ಯಾನ್ ಆಗಿರುವಂಥ ಸ್ಕಿನ್ನ ಅಂದರೆ ನಮ್ಮ ಫೇಸ್ ಆಗಿರ್ಬೋದು, ನಮ್ಮ ಕೈಕಾಲಾಗಿರ್ಬೋದು, ಇಲ್ಲ ನಾವು ಸ್ಯಾರಿ ಹಾಕೊಂಡಾಗ ನಮಗೆ ಬೆನ್ನೆಲ್ಲ ಕಾಣಿಸ್ತಾ ಇರುತ್ತೆ, ಮತ್ತು ಹೊಟ್ಟೆಲ್ಲ ಕಾಣಿಸ್ತಾ ಇರುತ್ತೆ, ಮತ್ತು ಬ್ಯಾಕಲ್ಲಿ ನಮ್ಗೆ ಸೊಂಟ ಎಲ್ಲ ಕಾಣಿಸ್ತಾ ಇರುತ್ತಲ್ವ. ಇದೆಲ್ಲದಕ್ಕೂ ಅಂದರೆ ಇಂಥ ನಮ್ಮ ಬಾಡಿಯಲ್ಲಿ ಇಂಥ ಪ್ಲೇಸ್ಗಳು ಟ್ಯಾನ್ ಆಗಿಬಿಟ್ಟಿರುತ್ತಲ್ವ, ಇಂಥದ್ದೆಲ್ಲ ಹೋಗ್ಸೋಕ್ಕೆ ಒಂದು ನ್ಯಾಚುರಲ್ ಆದಂತಹ ಒಂದು ಒಳ್ಳೆಯ ಪ್ಯಾಕ್ ಅದು ಅಂತಲೇ ಸಹ ನಾವು ಒಂದು ಒಳ್ಳೆಯ ಪ್ಯಾಕ್ ಇದು ಅಂತಲೇ ಸಹ ನಾವು ಹೇಳ್ಬೋದು. ನೋಡಿ ಈ ಪ್ಯಾಕ್ನ ನೀವು ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ಆಗ ನೀವೇ ಹೇಳ್ತೀರಾ ಇದೆಷ್ಟು ಒಳ್ಳೆಯ ಒಂದು ಗ್ಲೋಯಿಂಗ್ ಕೊಡುವಂತಹ ಒಂದು ಸಾಫ್ಟ್ನೆಸ್ ಆಗಿರುವಂತಹ ಒಂದು ಪ್ಯಾಕ್ ಅಂತ ನೀವೇ ಹೇಳಿ ನನಗೆ ಕಮೆಂಟ್ ಮಾಡ್ತೀರಾ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಈಗ ಹೊರಗಡೆ ಎಲ್ಲ ನಾವು ಈಗ ಕೆಲ್ಸಕ್ಕೆ ಹೋಗ್ತೀವಿ ಅಂತ ಹೇಳಿದ ಮಾತ್ರಕ್ಕೆ ಕೆಮಿಕಲ್ ಇರೋಂಥ ಪ್ರಾಡಕ್ಟ್ನೇ ತಗೊಂಡು ನಾವು ನಮ್ಮ ಫೇಸ್ಗೆ ಆದರೂ ಆಗಲಿ ನಮ್ಮ ಬಾಡಿಗಾದರೂ ಆಗಿರಲಿ ಅಪ್ಲೈ ಮಾಡಿಕೊಂಡು ನಾವು ಒಳ್ಳೆ ರಿಸಲ್ಟ್ನ ತಿಳ್ಕೊಬೇಕು ಅಂತ ಏನಿಲ್ಲ. ನೀವು ಅದು ಹಾಕೊಳ್ಳೋದ್ರಿಂದ ನಿಮ್ಗೆ ಒಳ್ಳೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಅದು ಆ ಕ್ಷಣಕ್ಕೆ ಮಾತ್ರ ಸಿಗುತ್ತೆ. ಅದೇ ಅದು ಪರ್ಮನೆಂಟಾಗೇನು ಹೋಗಲ್ವಲ್ಲ, ಮತ್ತು ಸೈಡ್ ಎಫೆಕ್ಟ್ಗಳು ಸಹ ಜಾಸ್ತಿ ಆಗುವಂಥ ಚಾನ್ಸಸ್ಸೇ ನಿಮಗೆ ಹೆಚ್ಚಾಗಿ ಕಾಣಿಸುತ್ತಲ್ವ. ಹಾಗಾಗಿ ನೀವು ಅದನ್ನ ಆ ಥರ ಹಣನ ಸುಮ್ಮನೆ ವೇಸ್ಟಾಗಿ ನೀವು ಅಂಥ ಕ್ರೀಮ್ಸ್ಗಳಿಗೆಲ್ಲ ಹಾಕಿ ಖರ್ಚು ಮಾಡೋದ್ರ ಬದಲು ಮನೇಲೇ ಇರುವಂತಹ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ನಾವು ಯಾಕೆ ಒಂದು ಫೇಸ್ ಪ್ಯಾಕ್ನ ಮಾಡಿಕೊಂಡು ನಾವು ಹಾಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟು ಆಗೋಲ್ಲ, ಮತ್ತು ಹಣವೂ ಸಹ ಸೇವ್ ಆಗುತ್ತಲ್ವ, ಸೇವ್ ಆಗುತ್ತೆ. ಮತ್ತು ನಮಗೆ ಒಂದು ಒಳ್ಳೆಯ ರಿಸಲ್ಟ್ನು ಸಹ ನಾವು ಕಾಣ್ತೀವಿ. ಹಾಗಾಗಿ ನೋಡಿ, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆಯ ರಿಸಲ್ಟ್ ನಮಗೆ ಸಿಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮನೇಲಿ ಇರೋದನ್ನ ಯಾಕೆ ಯೂಸ್ ಮಾಡ್ಕೋಬಾರ್ದು ಹೇಳಿ? ಇದರಲ್ಲಿ ಯಾವ ಸೈಡ್ ಎಫೆಕ್ಟು ಆಗೋಲ್ಲ, 1 ರೂಪಾಯಿ ಖರ್ಚು ಆಗೋಲ್ಲ ಅಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಅಂದರೆ ಇದು ಬರೀ ವರ್ಕಿಂಗ್ ವುಮೆನ್ಸ್ಗಳಿಗೆ ಅಂತಲೇ ನಾನು ಹೇಳ್ತಾ ಇಲ್ಲ. ಇದನ್ನ ನಾವು ಲೇಡೀಸಾದ್ರೂ ಉಪಯೋಗಿಸ್ಬೋದು, ಮತ್ತು ಜೆಂಟ್ಸ್ ಆದರೂ ಸಹ ಇದನ್ನ ಯೂಸ್ ಮಾಡ್ಕೋಬೋದು, ಮತ್ತು ಮಕ್ಕಳು ಸಹ ಇದನ್ನ ಯೂಸ್ ಮಾಡ್ಕೋಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಇಂಥ ಒಳ್ಳೆಯ ಒಂದು ಪ್ಯಾಕ್ನ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನೀವೇ ಹೇಳ್ತೀರಾ, ನೀವೇ ನನಗೆ ಕಮೆಂಟ್ ಮಾಡ್ತೀರಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು ಫ್ರೆಂಡ್ಸ್. ದಯವಿಟ್ಟು ನನ್ನ ಎಲ್ಲ ಸಬ್ಸ್ಕ್ರೈಬರ್ಗೂ ಮತ್ತು ನನ್ನ ಎಲ್ಲ ವ್ಯೂವರ್ಸ್ಗಳಿಗೂ ಸಹ ನಾನು ಕೇಳ್ಕೊಡೋದು ನಿಮ್ಮ ಹತ್ರ ಒಂದೇ, ನನ್ನ ವೀಡಿಯೋನ ದಯವಿಟ್ಟು ನೀವು ಅಂದರೆ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಎಂಡ್ವರೆಗೂ ನನ್ನ ವೀಡಿಯೋ ನೋಡಿ, ನಮ್ಮ ಚಾನಲ್ಗೆ ದಯವಿಟ್ಟು ಎಂಕರೇಜ್ ಕೊಡಿ. ಮತ್ತು ನಾನು ನನ್ನ ವ್ಯೂವರ್ಸ್ಗಳು ನನ್ನ ಒಬ್ಬರು ಸಬ್ಸ್ಕ್ರೈಬ್ಸ್ಗಳು ಅಂತಂದರೆ ನನ್ನ ಪ್ರಾಣ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಜನನ ಸಂಪಾದನೆ ಮಾಡೋದು ಅಷ್ಟೇ ಕಷ್ಟ ಇದೆ ಫ್ರೆಂಡ್ಸ್. ಹಾಗಾಗಿ ನಾನು ನನ್ನ ಜೀವನದಲ್ಲಿ ತಿಳ್ಕೊಂಡಿರೋದು ಒಂದೇ, ಯಾವತ್ತೂ ಹಣ ಬರಲ್ಲ ಫ್ರೆಂಡ್ಸ್, ಯಾವತ್ತೂ ಜನನೇ ಬರೋದು, ಮತ್ತು ಜನಕ್ಕೋಸ್ಕರನೇ ನಾವು ಅನ್ನೋದನ್ನ ನನ್ನ ಜೀವನದಲ್ಲಿ ನಾನು ತುಂಬ ನೋಡಿಬಿಟ್ಟಿದ್ದೀನಿ. ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಆದರೆ ಪ್ರೀತಿ ವಿಶ್ವಾಸ ಯಾವತ್ತೂ ಅದು ಕಳೆದೋಗುವಂಥದ್ದು. ಒಬ್ಬರನ್ನ ಜನನ ಸಂಪಾದನೆ ಮಾಡೋಕ್ಕೆ ನಾವು ತುಂಬ ಕಷ್ಟಪಡಬೇಕು, ಆದರೆ ಕಳ್ಕೊಳ್ಳೋದನ್ನ ಒಂದೇ ಒಂದು ನಿಮಿಷದಲ್ಲಿ ನಾವು ಕಳ್ಕೊಬಿಡ್ಬೋದಲ್ವ. ಹಾಗಾಗಿ ನನ್ನ ವ್ಯೂವರ್ಸು ಮತ್ತು ನನ್ನ ಸಬ್ಸ್ಕ್ರೈಬ್ ಎಲ್ಲರಿಗೂ ನಾನು ನಮ್ಮ ಚಾನಲ್ನ ಎಂಕರೇಜ್ ಕೊಡಿ, ಬೆಳೆಸಿ. ಮತ್ತು ನಂದೇನಾದ್ರು ತಪ್ಪಿದರೆ ದಯವಿಟ್ಟು ನನ್ನ ಕ್ಷಮಿಸಿ. ಮತ್ತು ಯಾವ್ದಾದ್ರು ತಪ್ಪು ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ. ಅಕಸ್ಮಾತ್ ಏನಾದರೂ ಯಾವುದಾದ್ರೂ ಒಂದು ಹೇಳೋ ವಿಷಯದಲ್ಲಾಗಿರ್ಬೋದು, ಇಲ್ಲ ಒಂದು ಯಾವುದಾದ್ರು ಒಂದು ಪ್ಯಾಕ್ನ ನಿಮಗೆ ತೋರಿಸೋ ವಿಷಯದಲ್ಲಾಗಿರ್ಬೋದು, ಏನಾದ್ರು ತಪ್ಪು ಮಾಡಿದರೆ ದಯವಿಟ್ಟು ನಾನು ಎಲ್ಲರ ಹತ್ರ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಅದು ಅಲ್ಲದೆ ನಿನ್ನೆ ನಾನು ವೀಡಿಯೋನ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಸ್ವಲ್ಪ ನನಗೆ ಆರೋಗ್ಯದ ಸಮಸ್ಯೆಯಿಂದಾಗಿ ನಾನು ಮಾಡೋಕ್ಕಾಗಿಲ್ಲ. ಅದಕ್ಕೆ ಹಾಗಾಗಿ ನಾನು ಇವತ್ತೊಂದು ದಿನ ವೀಡಿಯೋನ ನಿಮಗೆ ಅಪ್ಲೋಡ್ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನನ್ನೆಲ್ಲ ಸಬ್ಸ್ಕ್ರೈಬು ನನ್ನೆಲ್ಲ ವ್ಯೂವರ್ಸ್ಗಳಿಗೂ thank you so much ಅಂತ ಹೇಳ್ತಾ, ನನಗೆ ಏನು ಅಂತಲೇ ಗೊತ್ತಿಲ್ಲ ಫ್ರೆಂಡ್ಸ್, ನನ್ನ ಸಬ್ಸ್ಕ್ರೈಬು ನನ್ನ ವ್ಯೂವರ್ಸ್ಗಳು ಅಂತಂದರೆ ನನಗೆ ತುಂಬ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ನಮಗೂ ಒಬ್ಬರು ಫ್ಯಾನ್ ಇದ್ದಾರೆ, ನಮ್ಮ ಕಂಡು ನಮ್ಮನ್ನು ಒಬ್ಬರು ಇಷ್ಟಪಡ್ತಾರೆ ಅಂತಂದರೆ ನಮಗೂ ಖುಷಿ ಆಗದೆ ಇರುತ್ತಾ? ಖುಷಿ ಆಗೇ ಆಗುತ್ತೆ ಅಲ್ವಾ? ದಯವಿಟ್ಟು ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡ್ತೀನಿ, ದಯವಿಟ್ಟು ನನ್ನ ವೀಡಿಯೋನ ಎಂಡ್ ತನಕ ನೋಡಿ, ನನ್ನ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಹೊಸದಾದಂತಹ ವೀಡಿಯೋದೊಂದಿಗೆ ನಾನು ಬರ್ತೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಅಂದರೆ ನನ್ನ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರು ಎಲ್ಲರಿಗೂ, ನಮ್ಮ ಚಾನಲ್ನ ನೋಡೋರ್ಗೂ ನೋಡ್ದೇ ಇರೋರ್ಗೂ ಸಹ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಫ್ರೆಂಡ್ಸ್. ಏಕೆಂದರೆ ಮನುಷ್ಯನ ಜೀವನದಲ್ಲಿ ಸಾವು ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವತ್ತಿರೋರೇ ನಾಳೆ ಇರಲ್ಲ ಫ್ರೆಂಡ್ಸ್, ಈಗಿರೋರು ಇನ್ನೊಂದು 5 ನಿಮಿಷದಲ್ಲಿ ಇರಲ್ಲ ಫ್ರೆಂಡ್ಸ್. ಯಾವುದೂ ಶಾಶ್ವತ ಅಲ್ಲ, ಪ್ರೀತಿ ವಿಶ್ವಾಸ ಒಂದೇ ಶಾಶ್ವತ ಅಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿ ತನಕ ನಾನು ಮಾತಾಡಿದ್ದಕ್ಕೆ ಏನಾದ್ರು ಬೈ ಮಿಸ್ಟೇಕಾಗಿ ನಾನು ಏನಾದ್ರು ನಿಮಗೆ ಕೊರದಿದ್ರೆ ದಯವಿಟ್ಟು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ, ನಮ್ಮನ್ನ ಬೆಳೆಸಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂಥ ವೀಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮನ್ನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.
ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Okay, bye friends, take care.